Audio Jungle. Audio Jungle.
KSRTC ಬಸ್ಗೆ ಮೂವತ್ತೊಂದು ಕುರಿ ಬಲಿ, ಬಡಪಾಯಿ ಕುರಿಗಾಯಿಯ ಬಾಳು ಚಿಂತಾಜನಕ. ಗದಗ ಜಿಲ್ಲೆಯ ಗಜೇಂದ್ರಗಡ ಸಮೀಪದ ಕಾತ್ರಾಳ ಗ್ರಾಮದ ಹತ್ತಿರ ಬಸ್ ಹರಿದು ಕುರಿಗಳು ಮೃತಪಟ್ಟಿವೆ. ಗಜೇಂದ್ರಗಡ ಸಮೀಪದ ಕಾತ್ರಾಳ ಗ್ರಾಮದ ಹತ್ತಿರ ಗುರುವಾರ ರಾತ್ರಿ ಕೆಎಸ್ಆರ್ಟಿಸಿ ಬಸ್ ಹರಿದ ಪರಿಣಾಮ ಮೂವತ್ತೊಂದು ಕುರಿಗಳು ಮೃತಪಟ್ಟಿವೆ. ಕುರಿಗಳು ಕೊಪ್ಪಳ ಜಿಲ್ಲೆಯ ಕನಗೇರಿ ಹಾಗೂ ಕಾಟಾಪುರ ಗ್ರಾಮಗಳ ಉಮೇಶ ಗೊಲ್ಲರ್, ದುಲ್ಲೆಪ್ಪ ಅಮ್ರಾಪುರ ಎನ್ನುವವರಿಗೆ ಸೇರಿದ್ದವು ಎನ್ನಲಾಗಿದೆ. ಕುರಿಗಳನ್ನು ಮೇಯಿಸಿಕೊಂಡು ರಾಜೂರು ಗ್ರಾಮದ ಹೊಲವೊಂದರಲ್ಲಿದ್ದ ಹಟ್ಟಿಗೆ ಕುರಿಗಳನ್ನು ಹೊಡೆದುಕೊಂಡು ರಸ್ತೆಯ ಎಡಬದಿಯಲ್ಲಿ ಬರ್ತಾ ಇದ್ದಾಗ ಗಜೇಂದ್ರಗಡದಿಂದ ಬಾದಾಮಿ ಕಡೆಗೆ ಹೊರಟಿದ್ದ ಬಸ್ ಕುರಿಗಳ ಮೇಲೆ ಹರಿದಿದೆ. ಬಸ್ ಹರಿದ ರಭಸಕ್ಕೆ ರಸ್ತೆ ತುಂಬ ಕುರಿಗಳು ಮಾಂಸದ ಮುದ್ದೆಯಾಗಿ ಬಿದ್ದಿದ್ದಾವೆ. ಕೆಲವು ಕುರಿಗಳ ಭ್ರೂಣಗಳು ರಸ್ತೆ ಮೇಲೆ ಬಿದ್ದಿರುವುದನ್ನು ಕಂಡು ಸ್ಥಳೀಯರು ಮರುಗಿದ್ದಾರೆ. ಘಟನೆ ಸ್ಥಳಕ್ಕೆ ಗಜೇಂದ್ರಗಡ ಹಾಗೂ ಯಲಬುರ್ಗಾ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಬಸ್ ಏಕಾಏಕಿ ಕುರಿಗಳ ಹಿಂಡಿನ ಮೇಲೆ ಬಂತು, ಭಯದಿಂದ ನಾವು ಓಡಿ ಪ್ರಾಣವನ್ನು ಉಳಿಸಿಕೊಂಡೆವು ಅಂತ ಕುರಿಗಾರ ತಿಳಿಸಿದ್ದಾನೆ. ಮೂವತ್ತೊಂದು ಕುರಿಗಳು ಸತ್ತು, ಹತ್ತೊಂಬತ್ತು ಕುರಿಗಳು ಕಾಲು ಮುರಿದುಕೊಂಡು ನರಳುತ್ತಾ ಇವೆ. ಹಿಂಡಿನಲ್ಲಿ ಬಹಳಷ್ಟು ಬೇರೆಯವರ ಪಾಲಿನ ಕುರಿಗಳು ಕೂಡ ಇದ್ವು. ಸರ್ಕಾರ ಪರಿಹಾರವನ್ನು ಕೊಡಿಸಬೇಕು ಅಂತ ಕುರಿಗಾಹಿ ಉಮೇಶ್ ಗೊಲ್ಲರವರು ನಮ್ಮ ಮಾಧ್ಯಮದ ಮುಂದೆ ಅಳಲನ್ನು ತೋಡಿಕೊಂಡಿದ್ದಾರೆ. ವರದಿ ಅಂದಪ್ಪ ಎಂ, ರಾಷ್ಟ್ರ ಕ್ರಾಂತಿ ನ್ಯೂಸ್.